ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತಿನ ವಿಡಿಯೋದಲ್ಲಿ ಭಾಳ ದಿನ ಆದಮೇಲೆ ಮತ್ತೆ ವಿಡಿಯೋ ಹಾಕ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ವ್ಲಾಗ್ನ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ನೋಡಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋ ನನ್ನ ಚಾನಲ್ಗೆ ಭೇಟಿ ಕೊಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸಿದ್ಧಾರೂಢ ಮಠದ ಜಾತ್ರೆ ಹೇಗಿರುತ್ತೆ ನಮ್ಮ ಹುಬ್ಬಳ್ಳಿಯಲ್ಲಿ ತುಂಬ ಜನ ತೋರಿಸಿರ್ಬೋದು, ನೀವು ನೋಡಿರ್ತೀರ. ಆದರೆ ನನ್ನ ವಿಡಿಯೋದಲ್ಲಿ ಇವತ್ತಿನ ವ್ಲಾಗ್ ಆಗಿರುತ್ತೆ. ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ದೀವಿ.
ಬನ್ನಿ ಫ್ರೆಂಡ್ಸ್, ಸಿದ್ಧಾರೂಢ ಮಠದ ಜಾತ್ರೆಗೆ ಹೋಗೋಣ. ಇಲ್ಲಿ ಏನು ನೋಡತ್ತೀರಲ್ಲ ನೀವು, ಈಗ ಕಾಣೋದು ನಮ್ಮ ಹುಬ್ಬಳ್ಳಿಯ ಏರ್ಪೋರ್ಟ್ ಮೇನ್ ಎಂಟ್ರೆನ್ಸ್. ಇಲ್ಲಿ ನೋಡಿ, ನಮ್ಮ ಹುಬ್ಬಳ್ಳಿ ಏರ್ಪೋರ್ಟ್. ನಮ್ಮ ಮನೆಯಿಂದ ಏರ್ಪೋರ್ಟಿಗೆ ದೂರ ಆಗೋದಿಲ್ಲ, ಭಾಳ ಹತ್ತಿರ ಆಗುತ್ತೆ. ನೋಡಿ, ನಮ್ಮ ಹುಬ್ಬಳ್ಳಿ ಏರ್ಪೋರ್ಟ್ ಇದು. ಸಿದ್ಧಾರೂಢ ಮಠನೂ ನಮ್ಮ ಮನೆಯಿಂದ ಏನು ದೂರ ಆಗೋದಿಲ್ಲ ಅಷ್ಟೊಂದು, ಆಟೋದಲ್ಲಿ ಹೋಗಿ ಬರ್ಬೋದು, ಅಷ್ಟು ಹತ್ತಿರ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಈಗ ನಾವು ಸಿದ್ಧಾರೂಢ ಮಠಕ್ಕೆ ಬಂದಿದ್ದೀವಿ. ಸಿದ್ಧಾರೂಢ ಮಠದ ಇದು ಒಂದು ಮಧ್ಯದಲ್ಲಿರುವಂಥ ರೋಡ, ಅಲ್ಲಿಂದ ಹೋಗ್ತಾ ಇದ್ದೀವಿ. ದ್ವಾರ ಬಾಗ್ಲ ಅಂತ ಇದೆ ಅಲ್ಲಿ, ಅಲ್ಲಿ ಈ ಕಡೆ ಸೈಡು ಈಗ ಏನು ನಾನು ಹೋಗ್ತಾ ಇದ್ದೀನಲ್ಲ, ಎಡಗಡೆ ಸೈಡು ದ್ವಾರ ಬಾಗ್ಲ ಇದೆ. ಅಲ್ಲಿ ಹೋಗೋಕ್ಕಾಗಲ್ಲ, ಬಸ್ಸಲ್ಲಿ ಬಂದರೆ ನಾವು ದ್ವಾರ ಬಾಗ್ಲಲ್ಲಿ ಹಾದು ಬರಬೇಕಾಗತ್ತೆ. ಆದರೆ ನಾವು ಆಟೋದಲ್ಲಿ ಬಂದಿಂದ ಆಟೋದವ್ರು ಶಾರ್ಟ್ಕಟ್ ರೂಟ್ನ ಜಾಸ್ತಿ ಹಿಡಿತಾರೆ. ಇಲ್ಲಿ ನೋಡಿ, ಈಗ ಹೋಗ್ತಾ ಇದ್ದೀವಲ್ಲ ನೋಡಿ, ಸನ್ಸೆಟ್ ಆಗ್ತಾ ಇದೆ. ಟೈಮ್ ಈಗ ಐದೂವರೆನ ಆಗಿತ್ತು ಆ ಟೈಮಲ್ಲಿದ್ದು. ನಾವು ಹೋಗಿ ಸಾಯಂಕಾಲ, ಬಟ್ ನಾವು ವಾಪಸ್ ಬರೋದು ನಿಮಗೆ ಗೊತ್ತಾಗತ್ತೆ ಯಾವ ಟೈಮಲ್ಲಿ ನಾವು ವಾಪಸ್ ಬಂದ್ವಿ ಅಂತ ಹೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಎಲ್ಲ ಜಾತ್ರೆ ಮುಗ್ದಿರುತ್ತೆ, ಜನನೂ ಕಡಿಮೆ ಇರುತ್ತೆ, ರಶ್ ಕಡಿಮೆ ಆಗಿರುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನಿಜವಾಗ್ಲೂ ನಾವು ಅಂದ್ಕೊಂಡೇ ಇರಲಿಲ್ಲ, ಆ ಪರಿ ರಶ್ ಇತ್ತು ಇವತ್ತು. ಜನ ಅಂದರೆ ಜನ, ಹೆಂಗೆ ರಾತ್ರಿ ಆಗುತ್ತೆ, ಹೆಂಗೆ ಜಾಸ್ತಿ ಹೊತ್ತು ಕಳೆಯುತ್ತೆ ಹಂಗೆ ಜನ ಬರ್ತಾಯಿದ್ರು ಜಾತ್ರೆಗೆ. ಮತ್ತು ಜಾತ್ರೆ ಒಳಗೆ ನೋಡಿ ಹೆಂಗೆ ಹಿಂಗೆಲ್ಲ ಏನು ತೊಗೋಬೇಕಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಚಂದ ಜಾತ್ರೆ ಸಿದ್ಧಾರೂಢ ಅಜ್ಜನ ನಡೆಯುತ್ತೆ ಪ್ರತಿ ವರ್ಷವೂ. ನೋಡಿ, ಜಾತ್ರೆ ಎಲ್ಲ ಮುಗಿದಾದ್ಮೇಲೆ ಈ ಪರಿ ಜನ ಇದ್ದರು. ನೋಡಿ, ಫೈನಲಿ ನಮ್ಮ ಸಿದ್ಧಾರೂಢ ಅಜ್ಜನ ಮಂಟಪ ಕಾಣಿಸ್ತಾ ಇದೆ. ಇದು ಕೈಲಾಸ ಮಂಟಪ. ಯಾವ ಪರಿ ಜನ ಅಂದರೆ ನೋಡಿ, ಎಲ್ಲನೂ ಲೇಟಾಗಿದೆ, ಯಾಕಂದ್ರೆ ಜನ ಜಾಸ್ತಿ ಇರೋದ್ರಿಂದ. ನಾವು ಈ ಜನರ ಮಧ್ಯೆ ಹೋಗಿ ದರ್ಶನ ತಗೊಳ್ಳೋದೇ ಒಂದು ದೊಡ್ಡ ಸಾಹಸ ಆಗಿತ್ತು. ನೋಡಿ ಎಷ್ಟು ಜನ ಇದ್ದಾರೆ. ಸಾಯಂಕಾಲ ಹೊತ್ತಿದ್ದು ಐದೂವರೆನ ಆಗಿತ್ತು ಆ ಟೈಮಲ್ಲಿ. ಇಲ್ಲಿ ನೋಡಿ, ನಾವು ಹಣ್ಣುಕಾಯಿ ತೊಗೊಂಡಿದ್ದೀವಿ.
ಅದಾದಮೇಲೆ ಕಾಯಿ ಒಡ್ಸೋಕೆ ಬಂದಿದ್ದೀವಿ. ಇಲ್ಲೆಲ್ಲ ಸಪ್ರೇಟ್ ಸಪ್ರೇಟೇ ಹಣ್ಣು ಹಣ್ಣು ಕಾಯಿ ಒಡ್ಸೋಕ್ಕೆಲ್ಲ ಸಪ್ರೇಟ್ ಜಾಗ ಮಾಡಿದ್ದಾರೆ. ಇಲ್ಲಿ ನೋಡಿ, ಕಾಯಿ ಒಡಿಸಿದ್ದೀವಿ. ಅಜ್ಜನಿಗೊಂದು ಸ್ವಲ್ಪ ನೈವೇದ್ಯ ಮಾಡಿ ನೀರು ಪ್ರಸಾದನ ತೊಗೊಂಡ್ವಿ ಎಲ್ರೂ. ಅದಾದಮೇಲೆ ಈಗ ಸಿದ್ಧಾರೂಢ ಅಜ್ಜನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಹಣ್ಣು ಕಾಯಿನೆಲ್ಲ ನೈವೇದ್ಯ ಮಾಡಿಸಿ ಅದಾದಮೇಲೆ ಅಜ್ಜನ ದರ್ಶನಕ್ಕೆ ಹೋಗ್ತೀವಿ. ಫ್ರೆಂಡ್ಸ್, ನಾವು ಅಂದ್ಕೊಂಡಿರಲಿಲ್ಲ ಇವತ್ತು, ಯಾಕಂದ್ರೆ ಜಾತ್ರೆ ಎಲ್ಲ ಮುಗ್ದಿರುತ್ತೆ, ಅಷ್ಟು ಜನ ಇರೋದಿಲ್ಲ, ರಶ್ ಕಡಿಮೆ ಇರುತ್ತೆ ಅಂದ್ಕೊಂಡಿದ್ವಿ. ಆದರೂ ನಿಜವಾಗ್ಲೂ ಯಾವಾಗ್ಲೂ ಇದೇ ಥರನೇ ಇರ್ತೈತಿ ಸಿದ್ಧಾರೂಢ ಮಠದಾಗ. ಯಾಕಂದ್ರೆ ಅಜ್ಜನಿಗೆ ಭಾಳ ಮಂದಿ ನಡ್ಕೋತಾರಲ್ಲ. ಇಲ್ಲಿ ನಾವು ಕರ್ಪೂರನ ಮತ್ತು ಊದಿನ ಕಡ್ಡಿನ ಹಚ್ತಾ ಇದ್ವಿ ನೋಡಿ. ಎಲ್ಲರೂ ದರ್ಶನ ತಗೊಳ್ಳಿ ಸಿದ್ಧಾರೂಢ ಅಜ್ಜಂದು, ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ಅಜ್ಜ ಸಿದ್ಧಾರೂಢ ಅಜ್ಜನ್ ಕೂಡ ಮಾತಾಡೋಣ ಗ್ರೇಟ್ ಅಲ್ಲ ಮತ್ತೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಸಿದ್ಧಾರೂಢ ಅಜ್ಜದ ಒಂದು ಸಣ್ಣ ಮೂರ್ತಿನ ಕೂಡ್ಸಿದ್ದಾರೆ ಇಲ್ಲಿ ನೋಡಿ. ಎಷ್ಟು ಚಂದ ಐತೆ ಅಂದರೆ ನಿಮ್ಗೆ ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ, ಆದರೆ ಭಾಳ ಚಂದ ಐತೆ. ಸಣ್ಣ ಮೂರ್ತಿ ಇಟ್ಟಿದ್ದಾರೆ ಸಿದ್ಧಾರೂಢ ಅಜ್ಜಂದು.
ಫ್ರೆಂಡ್ಸ್, ಇಲ್ಲೇನು ನೋಡತ್ತೀರಲ್ಲ ನೀವು, ಸಿದ್ಧಾರೂಢ ಅಜ್ಜ ನೋಡಿ ಎಷ್ಟು ಚಂದ ನಿಂತಾರ. ಅದಾದ್ಮೇಲೆ ಇಲ್ಲಿ ಆರೂಢ ಜ್ಯೋತಿ. ಈಗ ನಾವು ಸಿದ್ಧಾರೂಢ ಅಜ್ಜರ ಗದ್ದುಗೆ ಇರುವಂಥ ಜಾಗಕ್ಕೆ ಹೋಗ್ತಾ ಇದೀವಿ, ಏನೋ ಗರ್ಭಗುಡಿಗೆ. ಇಲ್ಲಿ ಹೊರಗಡೆ ನೋಡಿ.
ನೋಡಿ ಫ್ರೆಂಡ್ಸ್, ಈಗ ನಾವು ಒಳಗೆ ಗರ್ಭಗುಡಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಿಮ್ಗೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇಲ್ಲಿ ವಿಡಿಯೋ ಮಾಡೋ ಹಾಗಿರಲಿಲ್ಲ. ಇಲ್ಲಿ ನೋಡಿ ನಮ್ಮ ಸಿದ್ಧಾರೂಢ ಅಜ್ಜ ಕಾಣ್ತಾ ಇದ್ದಾರೆ. ಎಷ್ಟು ಚಂದ ಅಲಂಕಾರ ಮಾಡ್ಯಾರ ಇವತ್ತು. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ದರ್ಶನ ತಗೊಳ್ಳಿ. ಅದಾದಮೇಲೆ ಇಲ್ಲಿ ಸಿದ್ಧಾರೂಢಜ್ಜರ ಸಮಾಧಿ ಇದೆಯಲ್ಲ, ಆ ಒಂದು ಸ್ಥಾನ ಜಾಗ ಅದು. ಅಲ್ಲೆಲ್ಲ ಜಾಸ್ತಿ ವಿಡಿಯೋ ಮಾಡೋ ಹಂಗಿರಲಿಲ್ಲ, ಹಾಗಾಗಿ ಸಣ್ಣ ಸಣ್ಣ ಕ್ಲಿಪ್ನ ತೊಗೊಂಡು ಅದನ್ನ ಹಾಕಿದ್ದೀನಿ ನೋಡಿ. ಅದಾದಮೇಲೆ ಈಗ ನಾವು ಕೈಲಾಸ ಮಂಟಪದ ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಈಗ ಕೈಲಾಸ ಮಂಟಪದ ಕಡೆಗೆ ಹೋಗ್ತಾ ಇದ್ದೀವಿ. ಏನೋ ಒಂದು ಸೀನ್ ಮಾಡಿದ್ರು ಇವತ್ತು. ಅಜ್ಜನ ದಿನ ದಿನ ಏನಾದರೂ ಒಂದು ಸೀನ್ಗಳನ್ನ ಮಾಡಿ ಆ್ಯಕ್ಟ್ನ ಮಾಡಿಸ್ತಾರಂತಿಲ್ಲಿ. ಹಂಗೆ ಇವತ್ತು ಕೂಡ ಏನೋ ಒಂದು ಸೀನ್ನ ಮಾಡಿ ಜನರಿಗೆ ನೋಡೋಕೆ ಬಿಡ್ತಾಯಿದ್ರು. ಎಷ್ಟು ಚಂದ ಮಾಡಿದ್ರು ಅಂದರೆ ನೋಡಿ. ಇಲ್ಲಿ ಜನನೋ ಜನ, ಜಾತ್ರೆ ಮುಗಿದ್ಮೇಲೆ ಈ ಪರಿ ಜನ ಇರ್ತಾರೆ ಸಿದ್ಧಾರೂಢ ಮಠದಾಗ. ನಾನು ಸಿದ್ಧಾರೂಢ ಮಠಕ್ಕೆ ಬಂದು ಭಾಳ ದಿನ ಆಗಿತ್ತು. ಫೈನಲಿ ಇವತ್ತು ಬರೋ ಹಂಗಾಯ್ತು ನೋಡಿ. ಏನೋ ಒಂದು ಸೀನ್ ಮಾಡಿದ್ದಾರೆ ಸಿದ್ಧಾರೂಢ ಅಜ್ಜರ್ದು ನೋಡಿ, ಕಾಣ್ತಾ ಇದೆ. ಫ್ರೆಂಡ್ಸ್, ಏನು ನೋಡಿದ್ರಿ ಎಲ್ಲ ಸಿದ್ಧಾರೂಢ ಅಜ್ಜರ ದರ್ಶನ ನೋಡಿದ್ರಿ ಈ ವ್ಲಾಗ್ನಲ್ಲಿ. ವಿಡಿಯೋ ಇನ್ನೂ ಮಾಡ್ತಾಯಿದ್ರೆ ಭಾಳ ಲೆಂತಿ ಇದೆ. ಅದಾದಮೇಲೆ ನಾವು ಏನು ಮಾಡಿದ್ವಿ, ಏನು ತಿಂದ್ವಿ, ಆಮೇಲೆ ಜಾತ್ರೆಯಲ್ಲೆಲ್ಲ ಏನೇನು ತೊಗೊಂಡ್ವಿ ಅಂತ ಎಲ್ಲನೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹೊಸಬ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡ್ತಾಯಿರಿ. ನೆಕ್ಸ್ಟ್ ವೀಡಿಯೋ ಇದೇ ಕಂಟಿನ್ಯೂ ಆಗುತ್ತೆ ನೋಡಿ.